ಸಮ್ಮಿಶ್ರ ಸರ್ಕಾರ ಸಿಎಂ ಉಳಿಯಬೇಕು ಅಂದ್ರೆ ಬೆಂಬಲಿಸಬೇಕು ಅಂತ ಮೈತ್ರಿ ಪಕ್ಷಗಳು ಒಬ್ಬರಿಗೊಬ್ಬರು ಸಪೋರ್ಟ್ ಮಾಡಬೇಕು ಅಂತ ಮಾಲೂರು ಕಾಂಗ್ರೆಸ್ ಶಾಸಕ KY Nanjegowda ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೋಲಾರ ಜಿಲ್ಲೆ ಮಾಲೂರಲ್ಲಿ ಶಾಸಕ ನಂಜೇಗೌಡ ಈ ಹೇಳಿಕೆಯನ್ನ ಕೊಟ್ಟಿರೋದು. ಲೋಕಸಭಾ ಚುನಾವಣೆಯಲ್ಲಿ ಪರಸ್ಪರ ಬೆಂಬಲವನ್ನ ನೀಡಬೇಕು, KH Muniyappa ಮುಖ್ಯವಲ್ಲ, ಕುಮಾರಸ್ವಾಮಿ ಮುಖ್ಯವಲ್ಲ, ಎಚ್ಡಿಕೆ ಸಿಎಂ ಆಗಿ ಮುಂದುವರಿಬೇಕಾದ್ರೆ ಬೆಂಬಲ ನೀಡಬೇಕು, ಜೆಡಿಎಸ್ನವರು ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಹಾಕಲೇಬೇಕು, ಇಲ್ಲವಾದ್ರೆ ರಾಜ್ಯದಲ್ಲಿ ಬಿಜೆಪಿ ಅಂದುಕೊಂಡಂತೆ ನಡೆಯುತ್ತೆ. ಸಮ್ಮಿಶ್ರ ಸರ್ಕಾರದ ಒಪ್ಪಂದದಂತೆ ಎರಡು ಪಕ್ಷಗಳು ಒಟ್ಟಾಗಿರಬೇಕು, ಲೋಕಸಭಾ ಚುನಾವಣೆಯಲ್ಲಿ ಒಟ್ಟಾಗಿ ಸಹಕಾರ ನೀಡಬೇಕು ಅಂತ ಅವರು ಹೇಳಿದ್ದಾರೆ. ಕೋಲಾರದಲ್ಲಿ 100% ಮುನಿಯಪ್ಪನವರೇ ಅಭ್ಯರ್ಥಿ. KH ಮುನಿಯಪ್ಪನವರು 7 ಬಾರಿ ಆಯ್ಕೆಯಾಗಿದ್ದಾರೆ. ರಾಷ್ಟ್ರಮಟ್ಟದ ನಾಯಕ, ಜೊತೆಗೆ ಕೇಂದ್ರದಲ್ಲಿ ಸಚಿವರು ಕೂಡ ಆಗಿದ್ದವರು. ಮುನಿಯಪ್ಪಗೆ ಟಿಕೆಟ್ ತಪ್ಪಿಸಿದ್ರೆ ಏನ್ ಮೆಸೇಜ್ ಹೋಗುತ್ತೆ, ಜೆಡಿಎಸ್ಗೆ ಟಿಕೆಟ್ ಕೊಟ್ಟರೆ ಪಕ್ಷದ ನಿರ್ಧಾರಕ್ಕೆ ನಾವು ಬದ್ಧ ಅಂತ ಮಾಲೂರು ಕಾಂಗ್ರೆಸ್ ಶಾಸಕ KY Nanjegowda ಹೇಳಿದ್ದಾರೆ.
100% KH ಮುನಿಯಪ್ಪನವ್ರಿಗೆ ಸೀಟ್ ತಪ್ಸಕ್ಕಾಗಲ್ಲ. ಯಾಕೆ ತಪ್ಪಿಸ್ತಾರೆ, ಹೆಂಗ್ ತಪ್ಪಿಸ್ತಾರೆ? ಅವರು ಕೋಲಾರ ನಾಯಕರಲ್ಲ, ಕೋಲಾರಕ್ಕೆ KH ಮುನಿಯಪ್ಪನವ್ರ ನಾಯಕರಲ್ಲ, ಕರ್ನಾಟಕದವರು, ನಮ್ಮ ದೇಶದ ನಾಯಕರು. ಇವತ್ತು 7 ಬಾರಿ ಸಂಸದರು, ಕೇಂದ್ರ ಮಂತ್ರಿಗಳು, 7 ಬಾರಿ ಒಂದು ಸೋ ಕೂಡ ಎಲೆಕ್ಷನ್ ಸೋತಿಲ್ಲ. ಅವ್ರಿಗೆ ಸೀಟ್ ತಪ್ಪಿಸ್ಬಿಟ್ರೆ ಏನ್ ಮೆಸೇಜ್ ಹೋಗ್ತದೆ ಪಕ್ಷಕ್ಕೆ? ಯಾವುದೇ ಕಾರಣಕ್ಕೂ KH ಮುನಿಯಪ್ಪನವ್ರಿಗೆ ಸೀಟ್ ತಪ್ಪೋದಿಲ್ಲ. ಈಗ ನಮ್ಮ ನಾಯಕರು ಕೆಲವರೆಲ್ಲ ಪರ ಇರೋದೇ ಇರ್ಬೋದು, ಫೈನಲ್ ಪಕ್ಷ ತೀರ್ಮಾನ ತಗದ. ನಾನು KH Muniyappa ಪರ ಇದ್ದೀನಿ. ಇವತ್ತು KH ಮುನಿಯಪ್ಪನವ್ರು ಮುಖ್ಯ ಅಲ್ಲ ಇಲ್ಲಿ. ನಾನು ಅವಾಗಲೇ ಹೇಳಿದ್ದೀನಿ, ಕುಮಾರಣ್ಣವರು ಮುಖ್ಯ ಇಲ್ಲಿ. ಕುಮಾರಣ್ಣವರು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು, ಸರ್ಕಾರ ಇರಬೇಕು, ಕಾಂಗ್ರೆಸ್ ಮತ್ತೆ JDS ಸರ್ಕಾರ ಇಲ್ಲಿ ಮುಂದುವರಿಬೇಕು ಅಂದ್ರೆ JDS ಅವರು ಕಾಂಗ್ರೆಸ್ ಮಾಡಬೇಕು, ಇಲ್ಲ JDS ಕೊಟ್ಟ ಜಾಗಗಳಲ್ಲಿ ಬೇರೆ ಕಡೆ ಕಾಂಗ್ರೆಸ್ ಅವರು JDS ಮಾಡಬೇಕು. ಇವತ್ತು ಈ ಸರ್ಕಾರ ಮುಖ್ಯಮಂತ್ರಿ ಮುಂದುವರಿಬೇಕಾದ್ರೆ BJP ಅವ್ರು ಏನ್ ಹೇಳ್ತಾವ್ರೋ ಅದಕ್ಕೆ ಎಚ್ಚೆತ್ಕೊಳ್ಬೇಕು ನಾವು ಎರಡು ಪಕ್ಷ ಕೂಡ. ಇಲ್ಲಿ KH ಮುನಿಯಪ್ಪನವ್ರಿಗೆ ಮಾಡ್ಬೇಕು ಎರಡು ಪಾರ್ಟಿ ಸೇರಿ, ಇಲ್ಲಾಂದ್ರೆ ಇದು ಹೊಡೆತ KH ಮುನಿಯಪ್ಪನವ್ರಿಗೆಲ್ಲ ಬೀಳೋದು, ಸರ್ಕಾರ ಮತ್ತೆ ಕುಮಾರಣ್ಣವ್ರಿಗೆ ಬೀಳ್ತದೆ. ಆದ್ರಿಂದ ಶ್ರೀನಿವಾಸ ಗೌಡಣ್ಣ ಇರ್ಬೋದು, ಎಲ್ಲ ನಾಯಕರುಗಳು ಇರ್ಬೋದು, ಅವ್ರ ಅಭಿಪ್ರಾಯ ಹೇಳ್ಕೊಂತಾರೆ. ಪಕ್ಷ ಏನ್ ತೀರ್ಮಾನ ತಕ್ಕಂಥದ್ದು, ಕಾಂಗ್ರೆಸ್ ಮತ್ತು JDS ಅಭ್ಯರ್ಥಿ ಇಂಥವ್ರು ಅಂತ ಹೇಳಿದ್ಮೇಲೆ ಎಲ್ಲರೂ ಎಲೆಕ್ಷನ್ ಮಾಡ್ತಾರೆ.